ಇದ್ರ ಜೊತೆಗೆ ಜೆ ಡಿ ಎಸ್ನ ಸ್ಟೋರಿ ನೋಡೋದಾದ್ರೆ ಮೈತ್ರಿ ಬೆನ್ನಲ್ಲೇ ಶಕ್ತಿ ಕೇಂದ್ರವಾಗ್ತಾ ಇರುವಂಥ HDD ಮತ್ತು HDK ನಿವಾಸ, ಅಂದ್ರೆ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರ ನಿವಾಸ ಈಗ ಹೊಸದಾಗಿ ಶಕ್ತಿ ಕೇಂದ್ರವಾಗಿ ಮತ್ತೆ ಮಾರ್ಪಾಡಾಗ್ತಾ ಇದೆ. ಲೋಕಸಭೆಯಲ್ಲಿ ಕಾಂಗ್ರೆಸ್ ಕಟ್ಟಿ ಹಾಕೋದಕ್ಕೆ ದೋಸ್ತಿ ತಂತ್ರ ಈಗ ತುಂಬಾ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಇನ್ಫ್ಯಾಕ್ಟ್ ವೈರತ್ವ ಮರೆತು ಒಂದಾಗ್ತಾ ಇರುವಂಥ BJP ಮತ್ತು ಜೆ ಡಿ ಎಸ್ನ ನಾಯಕರು, BJP ಹಾಗೂ ಪಕ್ಷೇತರ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂಥ ದಳಪತಿಗಳು ಈಗಾಗಲೇ BJP ಜೆ ಡಿ ಎಸ್ ನಾಯಕರ ನಡುವೆ ಸಮನ್ವಯ ಸಾಧಿಸೋದಕ್ಕೆ ಪ್ಲಾನ್ ಕೂಡ ಮಾಡ್ಕೊಳ್ಳಲಾಗಿದೆ. ಅಂದರೆ ಜೆ ಡಿ ಎಸ್ ಕೂಡ BJP ನಾಯಕರನ್ನ ಕರೆದು ಕರೆದು ಮಾತಾಡಿಸ್ತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಸಮನ್ವಯ ಸಾಧಿಸೋದಕ್ಕೆ ಈ ಒಂದು ಸ್ಟ್ರಾಟಜಿಯನ್ನ ಮಾಡಲಾಗ್ತಾ ಇದೆ. ಈ ಹಿಂದೆ ಅಷ್ಟೇ ಸಿ ಟಿ ರವಿ ಅವರು ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ರು. ಅದಕ್ಕೂ ಮೊದಲು ಇನ್ನಿತರ ನಾಯಕರನ್ನ ಕೂಡ ಭೇಟಿ ಮಾಡುವಂಥ ಪ್ರಯತ್ನವನ್ನು ದಳಪತಿಗಳು ಮಾಡಿದ್ರು. ಸೋಮಣ್ಣ ಅವರನ್ನ ನೇರವಾಗಿ ದೇವೇಗೌಡರಿಗೆ ದೇವೇಗೌಡರ ಮನೆಗೆ ಕರೆದು ಅವ್ರ ಜೊತೆಗೆ ಮಾತುಕತೆ ಮಾಡಿದ್ರು. ಇದ್ರ ಜೊತೆಗೆ ಯೋಗೇಶ್ವರ್ ಸಹ ಅವರನ್ನ ಭೇಟಿಯಾಗಿದ್ರು, ಅಂದರೆ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ರು ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇದ್ರ ಜೊತೆಗೆ ಮತ್ತೊಂದು ವಿಶೇಷ ಅಂದರೆ ಜನಾರ್ದನ್ ರೆಡ್ಡಿ ಅವರು ಕೂಡ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತದೆ. ಅಂದರೆ ಎಲ್ಲ ಒಂದು ಕಡೆ ಎಲ್ಲೆಲ್ಲಿ ಸಮನ್ವಯದ ಕೊರತೆ ಆಗ್ಬೋದು, ಜೊತೆಗೆ ಎಲ್ಲೆಲ್ಲಿ ಸ್ಟ್ರಾಟಜಿಕ್ ಆಗಿ ಪ್ಲಾನ್ ಮಾಡ್ಬೋದು ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ ಎಲ್ಲ ನಾಯಕರನ್ನ, ಕೇವಲ ಜೆ ಡಿ ಎಸ್ನ ನಾಯಕರಷ್ಟೇ ಅಲ್ಲ BJP ನಾಯಕರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನು ಕುಮಾರಸ್ವಾಮಿ ಮಾಡ್ತಿದ್ದಾರೆ. ರೈಟ್, ಇವಾಗ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ ನಮ್ಮ ಪ್ರತಿನಿಧಿ ಸುನಿಲಿಂದ. ಸುನಿಲ್, ಈಗಾಗಲೇ ಒಂದು ಕಡೆಗೆ ಕುಮಾರಸ್ವಾಮಿ ಅವರು BJP ಮೈತ್ರಿ ಆದಮೇಲೆ ಸಾಕಷ್ಟು ಅಗ್ರೆಸಿವ್ ಆಗಿ ಕಾಣೋದ್ರ ಜೊತೆ ಜೊತೆಗೆ ಜೆ ಡಿ ಎಸ್ನ ನಾಯಕರ ಜೊತೆ ಜೊತೆಗೆ ಹಾಗೆ BJP ನಾಯಕರ ವಿಶ್ವಾಸ ಗೆಲ್ಲುವಂಥ ಪ್ರಯತ್ನ ಕೂಡ ಮಾಡ್ತಾರೆ. ಅಫ್ಕೋರ್ಸ್ BJP ನಾಯಕರೇ ಇಷ್ಟೊಂದು ಸಮನ್ವಯ ಸಾಧಿಸ್ತಾ ಇದ್ದಾರೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಆದರೆ ಕುಮಾರಸ್ವಾಮಿ ಅಂತೂ ಎಲ್ಲ ನಾಯಕರನ್ನ ಭೇಟಿಯಾಗಿ ಎಲ್ಲ ನಾಯಕರನ್ನ, ಇನ್ಫ್ಯಾಕ್ಟ್ BJP ಯ ನಾಯಕರನ್ನ ಮನೆಗೆ ಕರೆದು ಮಾತುಕತೆ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಇರುವಂಥ ಉದ್ದೇಶ ಏನು ಸುನಿಲ್?
ಪ್ರಮೋದ್, ಪ್ರಮುಖವಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಪ್ರಧಾನಿಯವರ ಜೊತೆ ಮಾತುಕತೆ ನಡೆಸಿ ಕ್ಷೇತ್ರ ಹಂಚಿಕೆಯ ಮಾತುಕತೆ ಮುಗಿಸಿದ ಬೆನ್ನಲ್ಲೇ ಈಗಾಗಲೇ ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ನಿವಾಸ ಒಂದು ರೀತಿ ಶಕ್ತಿ ಕೇಂದ್ರವಾಗಿ ಮಾರ್ಪಾಡಾಗ್ತಿದೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಕಟ್ಟಿ ಹಾಕಲು ವೈರತ್ವವನ್ನು ಮರೆತು ಜೊತೆ ಜೆಡಿಎಸ್ ಮತ್ತೆ BJP ನಾಯಕರು ಒಂದಾಗ್ತಾ ಇರುವಂಥದ್ದು. ಅದರಲ್ಲಿ ಸಮನ್ವಯ ಸಾಧಿಸಲು ಕುಮಾರಸ್ವಾಮಿ ಈಗಾಗಲೇ BJP ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. BJP ನಾಯಕರು ಕೂಡ ದೇವೇಗೌಡರಾಗ್ಬೋದು, ಕುಮಾರಸ್ವಾಮಿ ಅವರು ಮೀಟ್ ಮೀಟ್ ಆಗ್ತಾ ಇದ್ದಾರೆ. ಕಳೆದ ಹತ್ತು ದಿನಗಳ ಹಿಂದೆ ಸಾಕಷ್ಟು ಪ್ರಮುಖ ನಾಯಕರು, ಯಾಕೆಂದ್ರೆ ರಾಜಕೀಯ ಬದ್ಧ ವೈರಿಗಳಾಗಿದ್ದ ಸಿ ಪಿ ಯೋಗೇಶ್ವರ ಆಗ್ಬೋದು, ಸಿ ಟಿ ರವಿ ಆಗ್ಬೋದು, ಜನಾರ್ದನ್ ರೆಡ್ಡಿ ಆಗ್ಬೋದು, ಸೋಮಣ್ಣ ಅವರಾಗ್ಬೋದು, ಇವರೆಲ್ಲರೂ ಕೂಡ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರ ಜೊತೆ ಮಾತುಕತೆಯನ್ನ ಮಾಡ್ತಿದ್ದಾರೆ, ಭೇಟಿ ಮಾಡಿ ಸಮಾಲೋಚನೆ ನಡೆಸ್ತಾ ಇದ್ದಾರೆ. ಲೋಕಸಭೆ ಚುನಾವಣೆ ತಂತ್ರಗಾರಿಕೆಯನ್ನು ಕೂಡ ಒಂದಷ್ಟು ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಕುಮಾರಸ್ವಾಮಿ ಅವರು ಈ ಬಾರಿ ಲೋಕಸಭಾ ಚುನಾವಣೆಯನ್ನು ಸಾಕಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಏನು ಪ್ರಧಾನಿಯವರ ಭೇಟಿಯ ನಂತರದಲ್ಲಿ ಸಾಕಷ್ಟು ಆಕ್ಟಿವ್ ಕೂಡ ಆಗಿದ್ದಾರೆ. ಎಲ್ಲೋ ಒಂದ್ ಕಡೆ ಸಂದೇಶ ಬೇರೆ ರೀತಿ ಹೋಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಸಮನ್ವಯತೆ ಸಾಧಿಸಲಿಕ್ಕೆ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಪ್ರಯತ್ನವನ್ನ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಒಂದ್ ಕಡೆ ಮಾಡ್ತಾ ಇದ್ದಾರೆ. ಏನು ಈ ಒಂದು ನಾಯಕರ BJP ನಾಯಕರನ್ನ ಭೇಟಿ ಮಾಡೋದು, ಮಾತುಕತೆ ಮಾಡುವ ಮೂಲಕ ಕಾರ್ಯಕರ್ತರಂದ್ರೆ BJP ಮತ್ತೆ ಜೆಡಿಎಸ್ ಕಾರ್ಯಕರ್ತರಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕ್ಬೇಕಾಗತ್ತೆ, ಈ ಬಾರಿ ಪ್ರಧಾನಿಯವರ ಕೈಯನ್ನ ಬಲಪಡಿಸಬೇಕು ಅಂತ ಹೇಳಿ ಒಂದಾಗಿ ಹೋಗ್ಬೇಕು ಅನ್ನೋ ಸಂದೇಶವನ್ನು ಕೊಡ್ಲಿಕ್ಕೆ ಕುಮಾರಸ್ವಾಮಿ ಅವರು ಈ ರೀತಿಯ ಒಂದು ತಂತ್ರಗಾರಿಕೆ ಮತ್ತೆ ಭೇಟಿಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು.
ಓಕೆ,
ಈ ಒಂದು ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರ ನಿವಾಸ ಒಂದು ರೀತಿ ಶಕ್ತಿ ಕೇಂದ್ರವಾಗಿ ನಂತರ ಮಾರ್ಪಾಡಾಗ್ತಿರುವಂತದ್ದು. ಪ್ರಮೋದ್.
Thank you Sunil ಮಾಹಿತಿಗಾಗಿ.